ಉತ್ತನಾ ಪಾದಸನ. ಉತ್ಥಾನ ಪಾದಾಸನವು ಯೋಗ ಭಂಗಿಯಾಗಿದ್ದು, ಇದರಲ್ಲಿ ಬೆನ್ನಿನ ಮೇಲೆ ಮಲಗಿ ಕಾಲುಗಳನ್ನು ಮೇಲಕ್ಕೆತ್ತಿ ಹಿಡಿದಿಟ್ಟುಕೊಳ್ಳಲಾಗುತ್ತದೆ. ಇದನ್ನು ಸಾಮಾನ್ಯವಾಗಿ ಎತ್ತಿದ ಕಾಲುಗಳ ಭಂಗಿ ಎಂದು ಕರೆಯಲಾಗುತ್ತದೆ. ಈ ಭಂಗಿಯು ಹೊಟ್ಟೆಯ ಸ್ನಾಯುಗಳನ್ನು ಬಲಪಡಿಸಲು ಮತ್ತು ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಉತ್ಥಾನ ಪಾದಾಸನವನ್ನು ಮಾಡುವ ವಿಧಾನ.
ಉತ್ಥಾನ ಪಾದಾಸನ. ಉತ್ಥಾನ ಪಾದಾಸನವನ್ನು ನಾವು ಶವಾಸನದಿಂದ ಮಾಡ್ತೀವಿ. ಮೊದಲು ನಮ್ಮ ಎರಡೂ ಕಾಲುಗಳನ್ನು ಈ ರೀತಿ ಮೇಲೆತ್ತಬೇಕು. ನಂತರ ಎರಡೂ ಕೈಗಳನ್ನು ಈ ರೀತಿ ಮೇಲೆತ್ತಬೇಕು. ಮತ್ತು ನಮ್ಮ ತಲೆಯ ನೆತ್ತಿಯನ್ನು ಈ ರೀತಿ ಮಾಡಬೇಕು.
ಉತ್ತನಾ ಪಾದಸನ ಮಾಡುವಾಗ ಮಾಡಬಾರದಂತಹ ತಪ್ಪುಗಳು: ಕಡುಬೆನ್ನು ಮುರಿಯುವಂತೆ ಮಾಡಬಾರದು, ಕಾಲುಗಳನ್ನು ಸರಿಯಾಗಿ ಎತ್ತದೇ ಇರುವುದು, ಮೂಳೆ ಅಥವಾ ಬೆನ್ನಿಗೆ ಜೋರಾಗಿ ಒತ್ತಡ ಹಾಕುವುದು, ಶ್ವಾಸದ ಮೇಲೆ ನಿಯಂತ್ರಣವನ್ನು ಕಳೆದುಕೊಳ್ಳುವುದು, ಮೂಳೆ ಮತ್ತು ತೋಳು ಸ್ಥಿತಿಗಳನ್ನು ತಗ್ಗಿಸುವುದು, ಅತಿಯಾಗಿ ಒತ್ತಡದಿಂದ ಮಾಡುವ ಪ್ರಯತ್ನ. ಉತ್ಥಾನ ಪಾದಾಸನದ ಪ್ರಯೋಜನಗಳು: ಹೊಟ್ಟೆಯ ಸ್ನಾಯುಗಳನ್ನು ಬಲಪಡಿಸುತ್ತದೆ, ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ, ತೊಡೆಸಂದು ಸ್ನಾಯುಗಳನ್ನು ಬಲಪಡಿಸುತ್ತದೆ, ಮಲಬದ್ಧತೆಯನ್ನು ನಿವಾರಿಸುತ್ತದೆ, ಒತ್ತಡ ಮತ್ತು ಆತಂಕವನ್ನು ಕಡಿಮೆ ಮಾಡುತ್ತದೆ, ದೇಹದ ಸಮತೋಲನವನ್ನು ಸುಧಾರಿಸುತ್ತದೆ. ಮುನ್ನೆಚ್ಚರಿಕೆಗಳು: ಕುತ್ತಿಗೆ ಅಥವಾ ಬೆನ್ನು ನೋವು ಇದ್ದರೆ ಈ ಭಂಗಿಯನ್ನು ಮಾಡುವಾಗ ಜಾಗರೂಕರಾಗಿರಬೇಕು. ತಜ್ಞರ ಮಾರ್ಗದರ್ಶನ ಪಡೆಯುವುದು ಉತ್ತಮ. ಗರ್ಭಿಣಿಯರು ಈ ಭಂಗಿಯನ್ನು ಮಾಡಬಾರದು. ಹೆಚ್ಚಿನ ರಕ್ತದೊತ್ತಡ ಅಥವಾ ಹೃದಯ ಸಂಬಂಧಿ ಸಮಸ್ಯೆಗಳಿರುವವರು ಮಾಡಬಾರದು. ನಂತರ ನಿಧಾನವಾಗಿ ಉಸಿರಾಡುತ್ತಾ ಸ್ಥಿತಿಗೆ ಮರಳುವುದು. ಈ ಆಸನವನ್ನು ಮಾಡಿದಾಗ ಮಣಿಪುರ ಚಕ್ರವು ಸಕ್ರಿಯಗೊಳ್ಳುತ್ತದೆ.